ಹಾಯ್ ಗೈಸ್, ಈ ವಿಡಿಯೋದಲ್ಲಿ ಡಿಫ್ರೆಂಟ್ ಮಾಡೆಲ್ ರ್ಯಾಮ್ ಪಂಪ್ಗಳ ಜೊತೆ ಎಕ್ಸ್ಪೆರಿಮೆಂಟ್ ಮಾಡಲಾಗಿದೆ. ಫಸ್ಟ್ ನೋಡಿ, ಈ ಮೂರ್ನಾಲ್ಕು ಅಡಿ ಎತ್ತರದ ಹೊಳೆಯ ನೀರಿಗೆ ಎರಡು ಇಂಚಿನ ಡ್ರೈವ್ ಪೈಪನ್ನು ಕನೆಕ್ಟ್ ಮಾಡಿ ಮತ್ತು ಸೆಂಟರಲ್ಲಿ ಏರ್ ಪೈಪನ್ನು ಕನೆಕ್ಟ್ ಮಾಡಲಾಗಿದೆ. ಹೀಗೆ ಕಲ್ಲಿನ ಮೇಲ್ಗಡೆಯಿಂದ ಕೆಳಗಡೆ ಡ್ರೈವ್ ಪೈಪನ್ನು ಒಯ್ಯಲಾಗಿದೆ. ಮತ್ತು ಲಾಸ್ಟಲ್ಲಿ ಎರಡರಿಂದ ಒನ್ ಇಂಚ್ ರೆಡ್ಯೂಸರ್ ಹಾಕಿ one inch P V C ಪೈಪಿಂದ ಮತ್ತು ಒಂದೂವರೆ ಇಂಚ್ಗೆ ಕನ್ವರ್ಟ್ ಮಾಡಿ ನಾನು ರೆಡಿ ಮಾಡಿದ್ದ ಒಂದೂವರೆ inch U P V C ram pump ಜೊತೆ ಕನೆಕ್ಟ್ ಮಾಡಲಾಗಿದೆ. ನೋಡಿ, ಯಾವುದೇ ರೀತಿ ಏರೆಲ್ಲ ಸಿಗದೆ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ. ಸಾರಿ ಗೈಸ್, ಈ ವಿಡಿಯೋವನ್ನು ಸಿಕ್ಸ್ಟೀನ್ ಬೈ ನೈನ್ ಸ್ಕ್ರೀನ್ ರೇಷಿಯೋದಲ್ಲಿ ರೆಕಾರ್ಡ್ ಮಾಡಿರಲಿಲ್ಲ, ಅದಕ್ಕೆ ಕ್ಲಾರಿಟಿ ಸ್ವಲ್ಪ ಕಡಿಮೆ ಆಗಿರ್ಬೋದು. ಇಲ್ಲಿ ಡ್ಯುವೆಲ್ ವೇಸ್ಟ್ ವಾಲ್ ವರ್ಕ್ ಆಗ್ತಾ ಇದೆ, ಹಾಗೆ sixteen M M delivery pipe connect ಆಗಿದೆ. ಬನ್ನಿ ಇವಾಗ ಈ ಫ್ರೀ ಎನರ್ಜಿ ವಾಟರ್ ಪಂಪಿಂದ ಎಷ್ಟು ಪ್ರಮಾಣದ ನೀರು ಬರ್ತಾ ಇದೆ ಅಂತ ನೋಡೋಣ. ಈ ಡೆಲಿವರಿ ಪೈಪ್ ರ್ಯಾಮ್ ಪಂಪಿಂದ ಸುಮಾರು ಇಪ್ಪತ್ತೈದು ಫೀಟ್ ಹೈಟಲ್ಲಿದೆ. ನೋಡಿ, ಇವರು Narendre Hegde ಅಂತ ನಮ್ಮ ಪಕ್ಕದ ಊರಿನವರೇ. ಇವರು ರ್ಯಾಮ್ ಪಂಪನ್ನು ಬಿಲ್ಡ್ ಮಾಡಿಕೊಡ್ತಾರೆ. ಬೇಕಿದ್ರೆ ಇವರ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಇವರು ಡಿಫ್ರೆಂಟ್ ಮಾಡೆಲ್ ರ್ಯಾಮ್ ಪಂಪ್ಗಳನ್ನು ಟೆಸ್ಟಿಂಗೋಸ್ಕರ ತಂದಿದ್ರು. ನೋಡಿ, ಎಷ್ಟು ಪ್ರೆಷರಿಂದ ನೀರಿನ ಔಟ್ಪುಟ್ ಸಿಗ್ತಾ ಇದೆ. ಸುಮಾರು ಎರಡು ಲೀಟರ್ ಪರ್ ಮಿನಿಟ್ ಸಿಗ್ತಾ ಇದೆ. ನೆಕ್ಸ್ಟ್ ನೋಡಿ, ಇವರು ರೆಡಿ ಮಾಡಿದ್ದ ಈ ರ್ಯಾಮ್ ಪಂಪ್ ಜೊತೆ ಡ್ರೈವ್ ಪೈಪ್ ಕನೆಕ್ಟ್ ಮಾಡಿ ಟ್ರೈ ಮಾಡಲಾಗ್ತಿದೆ. ಇಲ್ಲಿ ವೇಸ್ಟ್ ವಾಲ್ವ್ಗೆ ಫ್ಲೆಂಜ್ಗಳನ್ನು ಯೂಸ್ ಮಾಡಿದ್ದಾರೆ ಮತ್ತು ಬಾಲ್ ಟೈಪ್ ಎನ್ ಆರ್ ವಿಯನ್ನು ಕನೆಕ್ಟ್ ಮಾಡಿ ಟೆಸ್ಟ್ ಮಾಡಲಾಗ್ತಿದೆ. ಇವಾಗ ಇದರ ರಿಸಲ್ಟ್ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಸೇಮ್ ಫಸ್ಟ್ ಟ್ರೈ ಮಾಡಿದ್ದ ಡೆಲಿವರಿ ಪೈಪನ್ನೇ ಇಲ್ಲೂ ಕನೆಕ್ಟ್ ಮಾಡಲಾಗಿದೆ. ಗೈಸ್, ಈ ಎಕ್ಸ್ಪೆರಿಮೆಂಟ್ ಫೇಲ್ ಆಯಿತು. ನೆಕ್ಸ್ಟ್ ಒಂದೂವರೆ inch single waste valve ram ಪಂಪನ್ನು test ಮಾಡಲಾಗ್ತಿದೆ. ಡ್ರೈವ್ ಪೈಪ್ನ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಎಕ್ಸ್ಟ್ರಾ ವೇಟ್ಗೋಸ್ಕರ ಈ ರೀತಿಯ ಪ್ಲಗ್ ಪಾನವನ್ನು ಬೋಲ್ಟ್ ಮೇಲ್ಗಡೆ ಇಟ್ಟಿದ್ದಾರೆ. ಇಲ್ಲಿ ಎನ್ ಆರ್ ವಿಯಿಂದ ಸ್ವಲ್ಪ ನೀರು ಲೀಕೇಜ್ ಇದೆ, ಪರವಾಗಿಲ್ಲ, ಏನಾಗತ್ತೆ ಅಂತ ನೋಡೋಣ. ಇಲ್ಲಿ ಲಾಂಗ್ ಸೈಜ್ ಏರ್ ಚೇಂಬರನ್ನು ಯೂಸ್ ಮಾಡಿದ್ದಾರೆ. ಬನ್ನಿ ಇವಾಗ ಇದರ ರಿಸಲ್ಟ್ ನೋಡೋಣ. ಎಸ್, ನೀರು ಬರ್ತಾ ಇದೆ, ಆದರೆ ಕಾನ್ಸ್ಟೆಂಟಾಗಿ ಬರ್ತಾ ಇಲ್ಲ, ದೊಡ್ಡ ಸಣ್ಣ ಆಗ್ತಿದೆ. Reason single waste valve use ಮಾಡಿರೋದು. ಆದರೆ ಟೆಸ್ಟಿಂಗ್ ಸಕ್ಸಸ್ ಆಗಿದೆ.
ಫೈನಲ್ ಆಗಿ ಈ ಒಂದು ಮಾಡೆಲ್ ರ್ಯಾಮ್ ಪಂಪ್ ಜೊತೆ ಟೆಸ್ಟ್ ಮಾಡಲಾಗ್ತಿದೆ. ಇಲ್ಲಿ ತುಂಬ ಪ್ರೆಷರ್ ಇರೋ ಸಂದರ್ಭದಲ್ಲಿ ಕಂಟ್ರೋಲ್ ಮಾಡೋದಕ್ಕೆ ಡಬಲ್ ಔಟ್ಲೆಟ್ ಪಾಯಿಂಟನ್ನು ಯೂಸ್ ಮಾಡಿದ್ದಾರೆ. ಮತ್ತು ಡಿಫ್ರೆಂಟ್ ಟೈಪ್ ವೇಸ್ಟ್ ವಾಲ್ವನ್ನು ಕನೆಕ್ಟ್ ಮಾಡಲಾಗ್ತಿದೆ. ಒಂದು brass spring type N R V, ಹಾಗೆ ಇನ್ನೊಂದು ಪ್ಲಾಸ್ಟಿಕ್ ಫುಟ್ವಾಲಿಂದ ಮೊಡಿಫೈ ಮಾಡಿರುವ ವೇಸ್ಟ್ ವಾಲ್ವ್. ಇವೆರಡೂ ವೇಸ್ಟ್ ವಾಲ್ವ್ಗಳು ಇಂಬ್ಯಾಲೆನ್ಸ್ ಆಗೋದ್ರಿಂದ ವರ್ಕ್ ಆಗೋದು ಸ್ವಲ್ಪ ಕಷ್ಟ, ಆದರೂ ಟ್ರೈ ಮಾಡಲಾಗ್ತಿದೆ. ನೀರಿನ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಡ್ರೈವ್ ಪೈಪ್ ಡಿಸ್ಕನೆಕ್ಟ್ ಆಗ್ತಿದೆ. ಎಕ್ಸ್ಪೆರಿಮೆಂಟ್ಗೋಸ್ಕರ ಎಲ್ಲೂ ಸೊಲ್ಯೂಷನ್ ಅಪ್ಲೈ ಮಾಡಿಲ್ಲ, ಅದಕ್ಕೆ ಪೈಪ್ಗಳು ಡಿಸ್ಕನೆಕ್ಟ್ ಆಗ್ತಿದೆ. ಆದರೆ ಈ ರ್ಯಾಮ್ ಪಂಪ್ ಪ್ರಾಪರಾಗಿ ವರ್ಕ್ ಆಗಬೇಕಂದ್ರೆ ಎಲ್ಲೂ ಪೈಪ್ಗಳಲ್ಲಿ ಲೀಕೇಜ್ ಇರಬಾರ್ದು, ಅಂದರೆ ಎಲ್ಲೂ ಏರ್ ಸಿಗಬಾರ್ದು. ನೋಡಿ, ಈ ಎಕ್ಸ್ಪೆರಿಮೆಂಟ್ ರಿಸಲ್ಟ್ ಕೂಡ ಫಸ್ಟ್ ನೀರು ಬಂದಿರಲಿಲ್ಲ, ಆದರೆ ಲಾಸ್ಟಲ್ಲಿ ವರ್ಕ್ ಆಗಿತ್ತು. ಅದನ್ನು ವಿಡಿಯೋದಲ್ಲಿ ತೋರಿಸೋದಕ್ಕಾಗಿಲ್ಲ. ನೋಡಿದ್ರಲ್ಲ ಗೈಸ್, ಡಿಫ್ರೆಂಟ್ ಮಾಡೆಲ್ಗಳ ರ್ಯಾಮ್ ಪಂಪ್ ಎಕ್ಸ್ಪೆರಿಮೆಂಟ್ಗಳನ್ನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.